ಮಾನ್ಸ್ಟರ್.
ಸ್ಟಾಪ್ ಆಗುತ್ತಿಲ್ಲ.
ಹ್ಞೂ.
ಅಲ್ಲಿ ಫುಲ್ಲು ಜನ ಜಾಸ್ತಿ ಆಗುತ್ತೆ.
ಮಾನ್ಸ್ಟರ್ ತಾನೆ? ಹೌದು. ಡೈರೆಕ್ಟ್ರು ಹೆಸರು?
ಕಾರ್ತಿಕ್ ವೆಂಕಟೇಶ್.
ರೋಲಾ? ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಕ್ಷಕ್ ಬುಲೆಟ್. ತುಂಬ ಖುಷಿ ಆಗ್ತದೆ. ಇದು ನನ್ನ ಒಂದು ಫ್ಯಾಮಿಲಿ ಸೆಟ್ ಇದ್ದಂಗೆ. ಯಾಕೆ ಅಂತ ಹೇಳಿದ್ರೆ ಪುಟ್ಟರಾಜಣ್ಣ ಈ ಸಿನಿಮಾದಲ್ಲಿ ನಾನು ಮಾಡಬೇಕಿತ್ತು. ನಾನು ಒಂದು ನೆಕ್ಸ್ಟ್ ಸಿನಿಮಾಗೆ ಸೈನ್ ಮಾಡಿರೋದ್ರಿಂದ ಕಾರಣಾಂತರಗಳಿಂದ ಮಾಡೋಕ್ಕಾಗಿಲ್ಲ ಅಷ್ಟೇ. ಒಳ್ಳೇದಾಗಲಿ, ಆಲ್ the best. ಎಲ್ಲರೂ ಹೋಗಿ ಮಾನ್ಸ್ಟರ್ ಸಿನಿಮಾನ ಥಿಯೇಟ್ರಲ್ಲಿ ನೋಡಿ ಅಂತ ಕೇಳ್ಕೊತೀನಿ. ಒಂದು ಸ್ಕೆಡ್ಯೂಲು ಪ್ಲ್ಯಾನ್ ಮಾಡಿದರೆ ನನಗೆ ತುಂಬ ಹತ್ರ ಇರೋ ಒಂದು ಏರಿಯಾ ವಿದ್ಯಾರಣ್ಯಪುರದಲ್ಲಿ ನಡೀತಿದೆ ಶೂಟಿಂಗು. ಒಳ್ಳೇದಾಗಲಿ, ಆಲ್ the best ಇಡೀ ತಂಡಕ್ಕೆ. ಒಂದು ಡೈರೆಕ್ಟರ್ ಆಗಿರ್ಬೋದು, ನಮ್ಮ ಪ್ರೊಡ್ಯೂಸರ್ ಆಗಿರ್ಬೋದು, ಎಲ್ಲ ಆ್ಯಕ್ಟರ್ಗಳು, ನಮ್ಮ ಧರ್ಮಣ್ಣ ಮಾಡ್ತಿದ್ದಾರೆ, ಧರ್ಮ ಕೀರ್ತಿರಾಜ್ ಅವ್ರು ಮಾಡ್ತಿದ್ದಾರೆ. ಅದಾದಮೇಲೆ ವರ್ತೂರ್ ಸಂತೋಷ್ ಅಣ್ಣ ಮಾಡ್ತಿದ್ದಾರೆ. ನಮ್ಮ ಬಿಗ್ ಬಾಸ್ ಟೀಮಲ್ಲಿ ತುಕಾಲಿ ಸಂತೋಷ್ ಅಣ್ಣ ಮಾಡ್ತಿದ್ದಾರೆ. ನಾನು ಒಬ್ಬ ಇದ್ಬಿಟ್ಟಿದ್ರೆ ತ್ರಿಮೂರ್ತಿ ಸಂಘದ ಆಗ್ಬಿಟ್ಟಿರೋದು, ಇಲ್ಲಿ ಸಿಕ್ಕಾಪಟ್ಟೆ ತರಲೆ ಆಗ್ಬಿಟ್ಟಿರೋದು ಸೆಟ್ಟಲ್ಲಿ. ಇಬ್ಬರು ಕೂಡ ಮಾಡ್ತಿದ್ದಾರೆ. ಎಲ್ರಿಗೂ ಒಳ್ಳೇದಾಗಲಿ, ಆಲ್ the best.